ಕಿಯಾನ್
ಕಿಯಾನ್
ಫಾಗ್ ನೋಡಿ, ಫಾಗು ಹೆಂಗಿದೆ ಫಾಗು. ಓಂಕಾರೇಶ್ವರ ಟೆಂಪಲ್ ಇವಾಗ ಹೋಗ್ತಿದೀವಿ.
ಟೆಂಪಲ್.
ಬೆಳಗ್ಗೆ ಹಂಗಾಗಿ ಒಳಗಡೆ ವಿಡಿಯೋ ಮಾಡಲಿಲ್ಲ. ರಾಜ ಸೀಟ್ ರಾಜ ಸೀಟ್ ರಾಜ ಸೀಟ್ಗೆ ಹೋಗ್ತಿದೀವಿ ಈಗ. ನಾವು ಬೈಕ್ ತಗೊಂಡ್ ಹೋಗ್ತಿದೀವಿ, ಮಿಕ್ದವರೆಲ್ಲ ಕಾರಲ್ಲಿ ಹೋಗ್ತಿದ್ದಾರೆ. ಫಾಗು ಇದ್ರಲ್ಲಿ ಕಾಣಿಸಲ್ಲ ಮೊಬೈಲ್ ಅಲ್ಲಿ.
ಮಡಿಕೇರಿ ಸಿಪಾಯಿ ರಾಜ ಪಾರ್ಕಿಂಗ್ ಎಲ್ಲಿ ಮಾಡೋದು?
ಹ್ಮ್ ಕಿಯಾನ್
ಕಿಯಾನ್.
ಕಿಯಾನ್ ಏಯ್.
ಅಲ್ಲಿ ಗಾಡಿ ಒಳ್ಳೆ ಸ್ಕಿಡ್ ಆಗ್ಬಿಡೋದು. ಅದಕ್ಕೋಸ್ಕರ ಅಂತಾನೆ ಬರೋದು ನಾವು ಹೋಗೋದು. ಈಗ ನಾವು ಕೊಡಗು ಮಡಿಕೇರಿ ಮಡಿಕೇರಿಗೆ ಬಂದಿದ್ದೀವಿ.
ಮೈಸೂರಲ್ಲಿ ನಂದಿ ಬೆಟ್ಟ,
ಹಾ?
ಹ್ಮ್ ಅಲ್ಲ,
ಮೈಸೂರಾಗೈತಿ ನಂದಿ ಬೆಟ್ಟ.
ಅಲ್ಲ, ಅಲ್ಲಿ ಬೆಂಗಳೂರು ದೊಡ್ಡಬಳ್ಳಾಪುರ.
ಬೆಂಗಳೂರು.
ಅಲ್ಲಿ ಈ ಫಾಗ್ ಹಿಂಗಿರುತ್ತೆ ಅಂತಾನೆ ಹೋಗ್ತೀವಿ ನಾವು ಅಲ್ಲಿಗೆ.
ಫಾಗ್ ನೋಡಿ, ಫಾಗು ಹೆಂಗಿದೆ ಫಾಗು.
ನೋಡ್ರಿ ಹೆಂಗೈತೆ ವ್ಯೂ.
ರಾಜಾ ಸೀಟ್ ಅಂತ ಮಡಿಕೇರಿಲಿ one of the fog station ಅಂತಾನೆ ಹೇಳ್ಬೋದು. ಗಾರ್ಡನ್ ಇದು ಒಂಥರ. ನಮ್ಮೂರಲ್ಲಿ ಫಾಗು ಕಾಮನ್ನು, ಡೈಲಿ ಬೆಳಗ್ಗೆ ಎಲ್ಲ ಬರ್ತಾನೆ ಇರುತ್ತೆ. ಬಟ್ ಇಲ್ಲಂತೂ ಯಾವಾಗ್ಲೂ ಫಾಗು ಅಂಡ್ ಯಾವಾಗ್ಲೂ ಮಳೆನೇ. ನನಗಂತೂ ಬಿಟ್ಟು ಹೋಗಕ್ ಮನ್ಸೇ ಆಗ್ತಿಲ್ಲ, ಅಷ್ಟೊಂದು ಇಷ್ಟ ಆಗ್ಬಿಟ್ಟಿತ್ತು. ಇಲ್ಲಿ ನೋಡ್ರಿ, ಸನ್ರೈಸ್ ಆದ್ಮೇಲೆ ಮೋಡಗಳೆಲ್ಲ ಫಾಗ್ ಎಲ್ಲ ಇದು ಕರ್ಗಿ ಈ ತರ ಆಗುತ್ತೆ ಮೋಡಗಳು. ಆ, ಎಷ್ಟು ನನ್ಗಂತೂ ಬಹಳ ಖುಷಿ ಆಯ್ತು ನೋಡಿ. ಆ, ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ.
ಫಾಲ್ಸಿಂದ ಹೋಗಿ ಬಂದ್ವಿ, ತಿಂಡಿ ಎಲ್ಲ ಮುಗೀತು. ನಮ್ಮನೆಯವ್ರು ಕೆಲಸ ಮಾಡ್ತಿದ್ದಾರೆ ಇವತ್ತು. ಹಾಯ್, ಹಲೋ, ನಮಸ್ಕಾರ. ನಾವಿವತ್ತು ಇವಾಗ ಯಾವ ಟೆಂಪಲ್ಗೆ ಹೋಗ್ತಿದ್ದೀವಿ? ಓಂಕಾರೇಶ್ವರ ಟೆಂಪಲ್ ಇವಾಗ ಹೋಗ್ತಿದೀವಿ.
ಟೆಂಪಲ್.
ಬೆಳಗ್ಗೆ ರಾಜಾ ಸೀಟ್ ಗಾರ್ಡನ್ಗೆ ಹೋಗಿ ಬಂದ್ವಿ. ಫಾಗ್ ಅಂತೂ ಚೆನ್ನಾಗಿತ್ತು, ನೋಡಿದ್ರಲ್ಲ ನೀವೇ ಬೆಳಗ್ಗೆ. ಆ ಮಧ್ಯಾಹ್ನ ಎಲ್ಲ ಊಟ ಮಾಡ್ಕೊಂಡ್ವಿ, ಎಲ್ಲ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಸಂಜೆ ಆರು ಗಂಟೆ ಆರೂವರೆ ಆಯ್ತು, ಈಗ ಹೋಗ್ತಾ ಇದೀವಿ. ಇಲ್ಲಿ ಫುಲ್ ಅಪ್ಪಿದೆ, ಹಂಗಾಗಿ ದಮ್ಮು ಫುಲ್ ದಮ್ ಹತ್ತಿದೆ. ಹೋಗ್ತಿದೀವಿ ಈಗ ಆಟೋಲ್ ಹೋಗ್ತಿದೀವಿ.
ಆದ್ ನನಗ್ ದಮ್ ಹತ್ತಿದಿಲ್ಲ, ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ.
ನಮ್ಮ ಮಾಮ ಅಲ್ಲೇ ಬರ್ತಾರೆ ಕಾರ್ ತಗೊಂಡು. ಮುನ್ ಹಿಂದ್ಗಡೆ ಬರ್ತಿದ್ದಾರೆ ನಮ್ಮಮ್ಮ ಅಂಡ್ ನಮ್ಮಕ್ಕ, ನಮ್ ದೊಡ್ಡಮ್ಮ. ಅಪ್ಪು ಅವ್ರ ಪಪ್ಪ ಎತ್ಕೊಂಡು ಹೋಗ್ತಿದ್ದಾರೆ.
ಸೊ ಇವಾಗ ಆಟೋಗೆ ಹೋಗ್ಬೇಕು. ಓಂಕಾರೇಶ್ವರ ಟೆಂಪಲ್ ಅನ್ನೋದಿದೆ ಇಲ್ಲಿ, ತುಂಬಾ ಚೆನ್ನಾಗಿದೆ ಅಂತ. So let see.
Sorry friends, ಒಳಗಡೆ ಗರ್ಭಗುಡಿಲಿ ಕ್ಯಾಮ್ರಾ not allowed, ಹಾಗಾಗಿ ಒಳಗಡೆ ಏನು ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಔಟ್ ಆಫ್ the body ದೇವಸ್ಥಾನದ ಹೊರಗಡೆ ಅಷ್ಟೇ ನಾನು ವಿಡಿಯೋನ ಮಾಡಿ ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋಸ್ not allowed ಇಲ್ಲೆಲ್ಲ, ಹಾಗಾಗಿ ಒಳಗಡೆ ವಿಡಿಯೋ ಮಾಡಲಿಲ್ಲ. ಇಲ್ಲಿ ಹೊರಗಡೆ ತೋರಿಸ್ತೀನಿ ನಿಮಗೆ. ಇದೇ ಟೆಂಪಲ್ಲು ನೋಡ್ರಿ. ಇಲ್ಲೆಲ್ಲ ಈ ಕಡೆ ನೋಡ್ರಿ,
ವಿಡಿಯೋ ಅಲ್ಲ ಇಲ್ಲ, ವಿಡಿಯೋ ಅಲ್ಲ ಇಲ್ಲ ಅಂತಾರ. ಅಲ್ಲಿ ದೇವ್ರದಲ್ಲ ಇಲ್ಲ.
ಎಷ್ಟು ಫಾಗ್ ಇದೆ ನೋಡಿ.
Fog.
ಈಗ ಕೋದಂಡರಾಮ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಸೊ ನಾಳೆ ಶ್ರೀ ರಾಮನ ನವಮಿ ಇರೋದಕ್ಕೆ ಇವತ್ತು ಕೋದಂಡರಾಮ ದೇವಸ್ಥಾನ ಬಂದಿದೆ. ಈಗ ಸಕಲ ಪೂಜಾ ಕಾರ್ಯಕ್ರಮ ನಡೀತು, ಮೆರವಣಿಗೆ ಹೊರಟಿರುತ್ತೆ. ಸೊ ಈಗ ಶ್ರೀರಾಮನ ಆಶೀರ್ವಾದ ತಗೊಳೋದಕ್ಕೆ ಬಂದಿದ್ದೇವೆ. ಇಲ್ಲಿ ಮಡಿಕೇರಿಯಲ್ಲಿ ಇರುವಂತಹ ದೇವಸ್ಥಾನ ಇದು. ಸರ್ವ ಭಕ್ತಾದಿಗಳಿಗೆ ಸವಿನಯ ಪ್ರಾರ್ಥನೆ. ಭರತನಾಟ್ಯ ಹುಡುಗಿ ರೆಡಿ ಐತೆ ನೋಡು. ಭರತನಾಟ್ಯ ಭರತನಾಟ್ಯ ಮಾಡ್ತೇನೆ.
ದೇವಸ್ಥಾನಕ್ಕೆ ಹೋಗಿ ಬರುವಾಗ ನೆಕ್ಸ್ಟ್ ಮಾರನೇ ದಿನನೇ ರಾಮನವಮಿ ಇದ್ದಿದ್ರಿಂದ ಹುಲಿ ಡ್ಯಾನ್ಸು ಅದೆಲ್ಲ ಒಂಥರ ಮೆರವಣಿಗೆ ಹೋಗ್ತಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ, ನನಗಂತೂ ತುಂಬಾನೇ ಇಷ್ಟ ಆಯಿತು ಅಲ್ಲಿ ಕಲ್ಚರು, ಹುಲಿ ಡ್ಯಾನ್ಸು, ದೈವ ಕೋಲ ಅದೆಲ್ಲ ನೋಡಿ ನನಗಂತೂ ತುಂಬಾನೇ ಖುಷಿ ಆಯಿತು. ನಾನು ಯಾವತ್ತೂ ನೋಡಬೇಕು ನೋಡಬೇಕು ಅನ್ಕೊಂತಿದ್ದೆ, ಫೈನಲಿ ನಾನು ಡೈರೆಕ್ಟಾಗಿ ನೋಡಂಗಾಯ್ತು. ಇವತ್ತಿನ ವಿಡಿಯೋ ನೋಡಿದ್ರಲ್ಲ ಹೇಗಿತ್ತು ಅಂತ, ಚೆನ್ನಾಗಿದ್ರೆ ಲೈಕ್ ಮಾಡಿ, ಚೆನ್ನಾಗಿಲ್ಲ ನಿಮಗೆ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ನಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್.